ಹಂಗಾರ ಈಗ ನಾನು ಬೆಂಗಳೂರಿಗೆ ಬರ್ಲಾರ್ದಕ್ಕೆ ನನಗೆ ಸುಮಾರು ಲಾಸ್ ಆಗೈತಿ. ಲಾಸ್ ಅಂತ ಕೇಳ್ತೀಯಲ್ಲ, ಮಸ್ತಿತ್ತು, ನೋಡ್ತಕ್ಕದ್ದಿತ್ತು ಬಿಡ. ಕರೆನ ಒಂದ್ಸಲ ಆತಂದ್ರ ಹೋಗಿ ಬರ್ರಕ್ಕ ನೀವು, ಭಾಳ ಚಂದ ಐತಿ ಕರೆನ. ಎಷ್ಟು ನೆನಪಾತ್ ಗೊತ್ತ ನನಗಂತೂ, ತೋ ಅಕ್ಕನ ಒಬ್ಬಕಿನ ಕರಿಬೇಕಿತ್ತು ಅಂತೇಳಿ. ನಾನು ನಿಮ್ಮ ಮಗಳು ಹೇಳಿರ್ತಾಳ ಅಂತ ತಿಳ್ಕೊಂಡ್ಬಿಟ್ಟಿದ್ದೆ, ಆಕಿ ಹೇಳಂಗೆ ಬಂದಿರ್ತಾಳ ಅಂತ ನನಗೆ ನಿಜವಾಗ್ಲೂ ದೇವ್ರಾಣಿಗೆ ಗೊತ್ತಿಲ್ಲಪ್ಪ. ನಾನು ನಮ್ಮ ಅವ್ವನ ಕರ್ಕೊಂಡು ಹೋಗಂಗಿದ್ದಿದ್ರೆ ನಮ್ಮ ಅವ್ವ ಹೇಳಿ ಕರ್ಕೊಂಡು ಹೋಗ್ಬೇಕನ್ನೋದು ಭಾಳ ಇತ್ತು ನಂಗೆ. ನಮ್ಮ ಅವ್ವನ್ ಬಿಟ್ಟು ನಂಗೆ ನಿಜವಾಗ್ಲೂ ಹೋಗೋಕ್ಕಾಗಲ್ಲಪ್ಪ. ಇಂಥವಕ್ಕೇನಾರು ಹೊಂಟಿದ್ರೆ, ಅದು ನಾವಾಗೆ ಹೊಂಟಿದ್ರೆ, ಏನೋ ಅಲ್ಲಿ ಕೆಲಸ ಇತ್ತು ಇವ್ರ ಜೊತೆಗೆ ಅಚಾನಕ್ ಹೋಗ್ಬಿಟ್ಟೆ ಅಂತೇಳಿ ನಂಗೆ ತೆಪ್ತ ಹೊರತು, ಇಲ್ಲ ಅಂದ್ರೆ ನಾ ಇಂಥವಕ್ಕೆಲ್ಲ ಬಿಡಕ್ಕೆಲ್ಲ ಬಿಡು. ಕರೆನ ಹೇಳ್ಬೇಕಂದ್ರೆ ಹೌದಿಲ್ಲ. ಅಂತ ತಾಯಿಗಳು ಯಾವಾಗ ನೋಡ್ಬೇಕು? ನೋಡು, ನಿನಗೆ ಎಷ್ಟು ತಾಯಿ ಮ್ಯಾಗ ಪ್ರೀತಿ ಐತಿ, ನನ್ನ ಮಗಳು ಐತಿ. ತಾಯಿ ಅಂದ್ರೆ ಆಕಿ ಕೈಯಾಗ ನಾಯಿ ಆಗೇನ್ ನಾನು, ಗೊತ್ತನ? ನೋಡವ, ಏನು ಮಾಡ್ತಿ? ಕರ್ಕೊಂಡು ಹೋಗ್ಬೇಕು ಮಾಡ್ಬೇಕು ಅನ್ನೋದು ಏನಾರ ಐತೆ? ಇಲ್ಲ ಇಲ್ಲ, ಅವೆಲ್ಲ ಇರ್ಬೇಕು ಮಕ್ಕಳಿಗೆ ಅಂದ್ರೆ ಅದೊಂದು ಮಾತವ. ಇಲ್ಲ ಅಂದ್ಮೇಲೆ ಏನು ಮಾಡೋಕ್ಕಾಕತಿ ಬಿಡು. ಯಾಕೆ ಬೇಜಾರು ಮಾಡ್ಕೊಂತೀರಕ್ಕ? ಹಾಂ, ಹೋಲಿ ಬಿಡಿ. ಸರಿ, ನಾ ಹೊಕ್ಕಂತ ತಗೋರವ ಹಂಗಾರ. ರಾತ್ರಿ ಬಂದಿರ್ಕಂತತಿ, ಇಷ್ಟು ಕೆಲಸನೂ ಮಾಡ್ಕೊಳಕತ್ತಿ, ಬಿಟ್ಟಿದ್ದು ಬಿಟ್ಟು ಹೋಗಿದ್ದೆ ಏನ. ಹಂಗಾರ ನಾಷ್ಟಕ್ಕೆ ನಮ್ಮ ಮನ್ಯಾಗ ಬಾ, ತಾಲಿಪಟ್ಟಿ ಮಾಡೇನಿ, ನೀ ತಿಂದು ಶಿವಲಿಂಗಗೆ ಒಂದು ನಾಲ್ಕು ತೊಗೊಂಡು ಬರುವಂತಿ, ಏನಂತಿ? ಹ್ಞೂ ಅಕ್ಕ, ಬರ್ತೀನಿ. ಹ್ಞೂ ಯಾ ದೇವ್ರೆ, ನನಗಂತೂ ಸಾಕಾಗಿ ಹೋಗೈತ. ಮ್ಯಾಗಿನ ಮಾತಿಗೆ ದೊಡ್ಡ ಖುಷಿ ಇರಂಗೆ ಎಲ್ಲ ಹೇಳ್ಬಿಟ್ಟೆ. ಏನು ಅಡ್ಡಾಡೇನಿ, ಏನು ನೋಡೇನಿ ಕಮ್ಮಗೆ, ಅದೇ ದುಡ್ಡು ಕಳ್ಕೊಂಡು ಪರಿಪಾಟ್ಲ ಅಷ್ಟೇ, ಹೌದಿಲ್ಲ? ತಲೆ ಕೆಡ್ಸಕತ್ತಾಗ ಹಾಳಾತತ್ತಾಗ. ನೀವು ಒಂದಕ್ಕರ ಅರ್ಥ ಏನಾರ ಇದ್ರೆ ಮಾಡ್ಯಾವ ನೀವು ಹಿಂಗೆ. ಪುನೀತ್ ರಾಜ್ಕುಮಾರ್ ಅವ್ರದ್ದು ಇದಕ್ಕೆ ನಾನು ಬರ್ಬೇಕಿತ್ತು ಬಿಡ Shantakka. ನೋಡ್ಬೇಕು ನೋಡ್ಬೇಕು ನೋಡ್ಬೇಕಂತ ಭಾಳ ದಿನದಿಂದ ತಲೆಯಾಗೈತಿ, ನೋಡೋಕ್ಕಾಗಲ್ತು. ನಮ್ಮ ಹಣೆ ಬಾರ್ದಾಗ ಅದೆಲ್ಲ ಎಲ್ಲೈತೆ Shantakka ನೋಡೋದು? ಹಾಂ, ಅಲ್ಲ ನೀವು ಹೋಗೋತ್ತೆ ನನಗೆ ಒಂದು ಮಾತು ಹೇಳ್ಬೇಕಿತ್ತು ಬಿಡ Shantakka, ನಾನು ಬರ್ತಿದ್ದೆ. ಯವ್ವ ಬೆಂಗಳೂರು ಹೆಂಗೈತೆ ಏನ, ಎಷ್ಟು ದೂರ ಐತೆ ಏನ, ಒಂದ್ಸಲ ನೋಡ್ದಂಗಕ್ಕಿತ್ತು. ಬೇಕಾದ್ರೆ ನಂದೊಂದು ಸೀಟಿನ ಖರ್ಚು ಕೊಡ್ತಿದ್ನವ, ಅದ್ರಾಗ ಏನೈತಿ, ಹೌದಿಲ್ಲ? ನಾನು ಬರ್ತಿದ್ದೆ Shantakka. ಐ ದವಳ ಗಂಗವ್ವ, ನಾವೇನ್ ಟ್ರೀ ಪಡ್ಯಕ್ ಹೋಗಿದ್ವಿ ಅನ್ಲೇ? ಆ ಹೇಗ ಯವ್ವ, ಈಕೆದನ್ ತಗೋತೇನಲ್ಲ, ನಾ ಎಲ್ಲ ಹೇಳ್ಬೇಕು. ಬಾ, ಅಡ್ಡಾಡ್ಕೊಂತ ಅಂಗಡಿ ಮಟ್ಟ ಹೋಗಿ ಬರೋಣಂತ. ನನ್ನ ಗಂಡ ನನ್ನ ಮಗ ರಿಪೇರ್ ಅದು ಸ್ವಚ್ಛ ಮಾಡಕತ್ತಾರ ಒಗಾತಿ. ಒಲ್ಲೆ Shantakka, ಮನ್ಯಾಗ ಸುಮಾರು ಕೆಲಸ ಅದಾವ, ನಂಗೆಲ್ಲ ಬಿಟ್ಕೊಟ್ಟು ನನಗೆ ಅಂಗಡಿ ಕಡೆ ಬರೋಕ್ಕಾಗಲ್ಲ. ಬೇಕಾದ್ರೆ ಪಾರಕ್ಕನ್ ಕರ್ಕೊಂಡು ಹೋಗು. ಅಂದ್ರೆ ನಾ ಖಾಲಿ ಅದೇನೆ ಅಂತ ಅರ್ಥ. <laughs> ಇಲ್ಲವ, ನೀ ಎಲ್ಲಿ ಖಾಲಿ ಇದೆಯಾ ಪುಣ್ಯತ್ಗಿತ್ತಿ, ನೀ ನನಗಿಂತ ಬಿಜಿ ಅದಿ ಏನು? ನಾ ಆದ್ರೆ ಇನ್ನು Shantakka ಮನೆಗೆ ಅಟ್ಟ ಬಂದೇನಿ, ನೀ ಇನ್ನೂ ಯಾರ್ಯಾರ ಮನೆಗೆ ಹೋಗ್ಬೇಕ, ಯಾರ್ಯಾರು ಏನೇನು ತಂದಾರ ನೋಡ್ಬೇಕು. ಅಯ್ಯೋ ದೇವ್ರೇ Shantakka, ಆ ಮೂಲಿ ಮನಿ ಮುದ್ಕೋಕದಾಳಲ್ಲ ಅವ್ರ ಮನ್ಯಾಗ ಅದೆಂತ ದೇವ ಅದು, ಬಾಯ ಬರೋದು ದೇವತಗ ಸುಡ್ಗಾಡ ಅನ್ನಕೊಬ್ರು, ಅವ್ರ ಅವನು ಅವ್ರ ಅವನು ಅವನವನು ಅವನವನು ಅಂತ ಬರ್ತದಲ್ಲ ಅದು ಬ್ರೆಡ್ ಬಿಸಿ ಮಾಡೋದು, ಅವನವನು ಅದನ್ನ ತೊಗೊಂಬಂದಾರ. ಅವನವನ, ಹ್ಞೂ ಅವನವನು ಅಂತೇಳಿ ನೋಡೋದು. ಆ ಬ್ರೆಡ್ ಹಿಂಗೆ ಬ್ರೆಡ್ ಅಂತಲ್ಲ, ಏನಾರ ಹಿಂಗೆ ಒಳಗಿಟ್ಟು ಹಿಂಗೆ ಬಟನ್ ಹತ್ಕಿದ್ರ ಫುಲ್ ಬಿಸಿಯಾಗಿ ಬೆಂದ್ ಬರ್ತದಂತ. ಎಣ್ಣೆ ಬೇಡ, ಒಲಿ ಗ್ಯಾಸ್ ಬೇಡ, ಏನು ಬೇಡ, ಬರೀ ಕರೆಂಟಿಗೆ ಅಷ್ಟು ಚಲೋ ಆಕತ್ತಂತ. ಗಿರ್ಜಿ, ನಿನಗೇನಾರ ಅರ್ಥ ಆತನ್ಲೇ?
ಏನನ್ನ Shantakka, ನನಗಂತೂ ಗೊತ್ತಿಲ್ಲ ಬಿಡ. ಅವನವನ ಇದು ಏನು ಹೇಳತ್ತಳ Shantakka ಈಕೆ? <laughs> ಅದು ಅವನವನಲ್ಲ, ಓವನ್. ಓವನ್, ಹಾ. ಅದಕ್ಕೆ ಎಣ್ಣೆ ಅಂದರೆ ಅದಕ್ಕೂ ಅದು ಹೆಂಗೆ ಮಾಡೋದಂತ ನನಗೂ ಗೊತ್ತಿಲ್ಲ. ಸ್ವಿಚ್ ಹಾಕಿ ಆಮೇಲೆ ಟೈಮಿಂಗ್ಸ್ ಫಿಕ್ಸ್ ಮಾಡ್ತಾರೆ ಕೇಕ್ ಮಾಡಕ್ಕೆ. ಆಮೇಲೆ ಇದು ಏನದು ಈ ಬೇಕ್ ಮಾಡೋದು, ಈ ಪಿಜ್ಜಾ ಮಾಡಕ್ಕೆ, ಬ್ರೆಡ್ ಟೋಸ್ಟ್ ಮಾಡೋದು, ಏನೇನು ಏನೇನು ಯೂಸ್ ಆಕತ್ತಪ್ಪ, ನನಗೂ ಗೊತ್ತಿಲ್ಲ. ಆದರೂ ಈ ಕರೆಂಟ್ನಾಗ ಇಟ್ಟಿದ್ದು ಚಲೋನ ಅಲ್ ಬಿಡ. ಜಲ್ಮಕ್ಕ ಆ ನಮ್ನಿ ಕರೆಂಟ್ನಾಗ ಇಟ್ಟು ಸುಟ್ಟು ತಿಂದಿದ್ದನ್ನ ತಿಂದ್ರೆ ಏನು ಪೌಷ್ಟಿಕಾಂಶ ಸಿಗ್ತತಿ ಏನಪ್ಪ, ನಮಗೂ ಗೊತ್ತಿಲ್ಲ ಬಿಡ. ನಾವಾದ್ರೂ ಅದನ್ನ ತಂದಿಲ್ಲ, ಮಾಡಿಲ್ಲ. ಅವ ಅತ್ತಿಗೆ ಮೇಲೆ ಆಕೆ ಅಕ್ಕಿಲ್ಲಿ ಕೋಣೆಯಾಗಿರ್ಬೇಕು ನೋಡವ. ಅವು ಏನೇನು ಟೇಸ್ನರ್ ಸಾಮಾನು ತಂದಾಳಲ್ಲ, ತೊಂಬರೋಗಟ್ಟೆ ಪಾರಕ್ಕ ಗಿರ್ಜಕ್ಕಿಗೆ ಅದು ತೋರ್ಸಾನ. ಹಾ, ತೊಂಬರ್ತೀನಿ. ಪಾರಕ, ಒಂದೊಂದು ಐಟಮ್ ನೋಡ್ಬೇಕು, ಬಂಗಾರ ಬಾಯಿ ಮ್ಯಾಗ ಹೊಡಿ ಹಂಗದಾವ್. ಹಗ್ಗ ಅದು ಬಂಗಾರ ಅದ, ಇದು ಪಾಸಿದೆ ಅದ, ಗೊತ್ತಾಗದಲ್ಲ. ಅಯ್ಯೋ ಎಂತ ಏನಿಲ್ಲ ಏನಿಲ್ಲ. ಅಯ್ಯೋ, ನಾನೆಂತ ತಪ್ಪು ಕೆಲಸ ಮಾಡಿಬಿಡ್ತಿದ್ದೆ. ಪಾರಕ್ಕನ ಮುಂದೆ ಗಿರ್ಜಕ್ಕನ ಮುಂದೆ ನಾನೇನಾರ 50 ರೂಪಾಯಿಗೆ ಪಾಟ್ಲಿ ಬಿಲ್ವಾರ, 3 ರೂಪಾಯಿ ಟಿಕ್ಕಳಿ, 2 ರೂಪಾಯಿ ನೇಲ್ ಪಾಲಿಸು ಅಂತೇಳಿ ಹೇಳಿಬಿಟ್ಟೆ ಅಂದ್ರೆ ಇವರು ರೊಕ್ಕ ಕೊಟ್ಟು ತಗೊಂತಾರ. ಹ್ಞೂ, ಆಮೇಲೆ ಅದರ ರೇಟಿಗೆ ಕೊಡು ಅಂದ್ರೆ ಏನು ಮಾಡೋದು? ಕೊಡಲಿಲ್ಲ ಅಂದ್ರೆ ಮಕ ಬರ್ಷ್ಣಕತಿ, ಕೊಟ್ರೆ ನಮಗೆ ಲಾಸ್ ಆಕತಿ. ಬೇಡ ಬೇಡ, ಇವ್ರಿದ್ರಿಗೆ ರೇಟ್ ಹೇಳೋದು ಬೇಡ, ಬರೇ ಐಟಮ್ ತೋರ್ಸೋನು. ಏನ Shantakka, ಏನೋ ಹೇಳಕ್ ಬಂದಿ, ಗಪ್ಚಿಪ್ಪ ಅದೇವ. ಏನು? ಏನಿಲ್ಲ ಏನಿಲ್ಲ, ಅಂದ್ ಏನೇ ಹೇಳಕ್ ಬಂದೆ, ನೆನಪ ಹಾರ್ಬಿಟ್ಟೆ. ತಡಿ ತಡಿ, ತೋರಿಸ್ತ. ತಂದೆನಾ? ನೋಡ ಪಾರಕ, ಹೆಂಗದಾವ ನೋಡ. ಅಲ ಪಾತಿ, ಹೊತ್ತಿಗೆ ಸರಿ ಬಂದಿ, ಬಾ ಇಲ್ಲಿ. ನೋಡ್ಲೆ ಹೆಂಗದಾವ. ಅರೇ ಕಿತನಾ ಅಚ್ಚೆಗೆ ಇದೆ ಶಾಂತಂದು ಅಕ್ಕ. ಹಾ, ತುಂಬಾ ಚಂದಾಗಿ ಇದೆ. ಅರೆ ಬಂಗಾರದ್ದು ಸೋನಾದು ದಿಕ್ತು ಸೋನಾದು ತರ ಕಾಣ್ತಾ ಇದೆ. ದೇಖ್ನೆ ಕೆ ಸೋನಾದು ನಕಲಿದ್ದು ನೈ ಸಮಜಾತ. ಕೊರೇನ Shantakka, ಆ ಬಂಗಾರದೇ ಅದ, ಬೆಳ್ಳಿದೇ ಅದ, ಇದು ಬಂಗಾರದೇ ಅದ, ಪಾಸಿದೇ ಅದ ಅನ್ನಂಗೆ ಐತ್ ಬಿಡ Shantakka. ಏನ್ ಹಳ್ಳು, ಏನ್ ಡಿಸೈನು, ಏನ್ ಚಂದ ಚಾರ ಯವ್ವ Shantakka. ಇದು ಪಾತಿ, ನೀನ್ ರಂಜಾನ್ ಹಬ್ಬಕ್ಕೆ ಏನ ಈದ್ ಮಿಲಾದ ರಂಜಾನಿಗೆ ಹಾಕೊಳ್ಳೋ ಅಂತದ್ದು ಜಿಗಿ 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 ಅನ್ನೋ ಅಂತ ಅದಾವ, ತೋರಿಸ್ತೇನೆ ತಡಿ. ಹೆಂಗೈತಿ? ಕ್ಯಾ Shantakka, ಇತನಿ ಖೂಬ್ಸೂರತ್ ಶಾಂತಂದಕ್ಕ. ಅರೆ ಡೈಮಂಡ್ ಹಳ್ಳಿಗೆ ಇದೆ ಇದು ಪೂರ್ತಿ. ಶಾಂತಂದಕ್ಕ, ಕಿತ್ನಾ ರೇಟ್ಗೆ ಇದೆ ಇದು? ವಾ, ಇದು ಹಾಕೊಂಡ್ಬಿಟ್ರೆ ನಮ್ದುಗೆ ಕಿವ್ಯಾಂದು ಹಾಕೊಂಡ್ಬಿಟ್ಟು, ಬೇತಾಲ್ದು ಮಣಿದು ಹಾಕೊಂಡ್ಬಿಟ್ಟು, ಕೊಳ್ಳ ಹತ್ತಾಗ ಹಾಕೊಂಡ್ಬಿಟ್ಟು, ಲಾಂಗೆ ಹಾಕೊಂಡ್ಬಿಟ್ರೆ ನಮ್ದು ರಾಣಿ ರಾಣಿ ಅವರು ಯಾರು ಇದಾರೆ ಅಲ್ಲ, ಅವರು ಬಾಯಿಗೆ ಬರ್ತಾ ಇಲ್ಲ ನಮ್ದುಗೆ ಹೇಳಕ್ಕೆ. ಮಮ್ತಾಜ್ ಮಮ್ತಾಜ್ ತರ ಕಾಣ್ತಾ ಇತ್ತೀನಿ ಶಾಂತಂದು ಅಕ್ಕ. ಏನ್ ಹಾಕೊಂಡ್ರೆ ಏನ್ ಬುರ್ಕಾ ಸಿಗಾಕೋತಿ ಮೇಲೆ? ಆ ನಮ್ದು ಫಂಕ್ಷನ್ಗೆ ಹೋಗ್ತೀವಿ ಅಲ್ಲ, ಅವಾಗ ತೆಗೆದ್ಬಿಟ್ಟು ನಮ್ದು ಎಲ್ಲ ಸೀರೆದ ಮೇಲೆ ಕುಲಂ ಕುಲಾಗೆ ಇರ್ತೀವಿ ನೋಡು. ಇದು ಒಂದ ಅಲ್ಲ, ಇನ್ನೂ ಅದಾವು. ಇದು ಹೆಂಗೈತಿ? ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ Shantakka, ವಾ, ಅಂಬಾನಿದು ಮದುವಿತ್ತಲ್ಲ, ಅಂಬಾನಿ ಮಗಂದು. ಆ ಅವಾಗ ಅವ್ನ ಹೆಂಡತಿ, ಅಂಬಾನಿ ಹೆಂಡತಿ ಆ ಮಗನ ಮದುವೆಯಾಗ ಇಂಥದ ನಕ್ಲೆಸ್ ಹಾಕೊಂಡಿದ್ಲು. ಆಕೆ ಡೈಮಂಡ್ ಹಳ್ಳಿಂದ ಒರಿಜಿನಲ್ ಹಾಕೊಂಡಿದ್ಲು, ಇದು ಡೂಪ್ಲಿಕೇಟ್. ಇದೆಲ್ಲ ಉಮಾಗೋಳ್ರಿ, ಮಸ್ತ್ ಅದಾವಲ್ಲ. ಉಮಾನ ಆಕ್ಯಾರ?
ಆಗ ಇವ ಪಾಸಿದಕ್ಕಂತಾರ. ಅಲ್ಲಿ ಬೆಂಗಳೂರಿಗೆ ಹೋಗಿದ್ವಲ್ಲ, ಉಮಾಗೋಲ್ಡ್ ಉಮಾಗೋಲ್ಡ್ ಅನ್ನತ್ತಿದ್ರು. ನಾನು ಉಮಾ ಅಂದ್ರೆ ಯಾರು ಅಂತ ನಾ ಕೇಳತ್ತೇನಿ. ಉಮಾ ಅಂದ್ರೆ ಉಮಾಗೋಲ್ಡ್ ಅಂತ ತಿಳ್ಕೊಂತಾರಂತ. ನಾವಿಲ್ಲಿ ಪಾಸಿವ್ ಅಂತೀವಿ, ಅವ್ರು ಉಮಾಗೋಲ್ಡ್ ಅಂತಾರ. ಹಾ, ಇದು ಹೆಂಗೈತಿ? ಹೂವ Shantakka ತುಮೇಲೆ. ಅಬ್ಬಾ Shantakka, ಕಾಶಿನ ಸರಕ್ಕ ಲಕ್ಷ್ಮಿ ಕುಂದ್ರಿಸಿ ಇಷ್ಟು ಚಂದ ಮಾಡ್ಯಾರ ಇದನ್ನ. ಹೂವ Shantakka, ಭಾರಿ ಚಂದ ಐತೆ. ಬೇತಾಲ್ಮಣಿ ಕಿವ್ಯಾನು ಕೊಳ್ಳಹತ್ತ ಉದ್ದಕ್ಕ ಎದಿ ಮೇಲೆ. ಒಬ್ಬ Shantakka, ಭಾರಿ ಚಂದ ಐತೆ, ಕರಿನ ಭಾಳ ಚಂದ ಐತೆ. ಭಾರಿ ಮಸ್ತ್ ಐತೆ ವಾ Shantakka. ನನಗರಗನ ಮನ್ಸಿಗೆ ಬಂತು. ಥೋ, ಇವನ್ ನೋಡ್ತಿದ್ದಂಗ ವಯಸ್ಸು ಯಾಕೆ ಸಣ್ಣದಾಗಬಾರ್ದು ನನಗೆ ಅನ್ಸಕತ್ತೈತೆ Shantakka. ಛೇ, ಈ ವಯಸ್ಸಿಗೆ ಇವನ್ನೆಲ್ಲ ಹಾಕೊಂಡ್ರೆ ಮಂದಿ ನಗ್ತಾರವ. ಥೋ ಥೋ, ಏನ್ ಮಾಡ್ದ Shantakka? ನಿನ್ ಸುಸ್ತಾರಿ ತಗೋ ಅನ್ನ, ನಾಳೆ ಕರ್ಕೊಂಬ ಅವ್ರಿಬ್ರನ್ನ. ಹಾ, ನೋಡ್ಲಿ, ಯಾವ್ದು ಬೇಕಾದನ್ನ ತಗೊಂಡೋಗ್ಲಿ. ರೇಟ್ ನನಗೆ ಗೊತ್ತಿಲ್ಲ, ನನ್ನ ಸೊಸಿಗೆ ಗೊತ್ತು, ಆಕಿನೇ ಹೇಳ್ತಾ. ನೋಡ್ವಾ, ಇವಕ್ಕೆಲ್ಲ ತುಟ್ಟಿ ಅದಾವು. ಹಾ, ಒಂದ್ ಮ್ಯಾಗ ಒಂದ್ 50 ರೂಪಾಯಿ ಅಷ್ಟೇ ಲಾಭ ಇಟ್ಕೊಂಡು ಮಾರ್ತೇವೆ, ಹೆಚ್ಚಿಗೆ ಲಾಭ ಏನಿಲ್ಲ ಇದ್ರಾಗ. Shantakka, ನನ್ನ ಮಗಳ ಮದ್ವೆ ಆಗು ಒಂದಿಷ್ಟು ತಗೋತೇನವ. ನನ್ನ ಸೊಸಿನೂ ಕರ್ಕೊಂಬರ್ತೀನಿ ತಡಿ. ಆಕಿನೂ ಯಾವ್ದಾರ ಇಷ್ಟ ಆತಂದ್ರೆ ತಗೊಳ್ಳಾಕ, ಹೌದಿಲ್ಲ? ಕರ್ಕೊಂಬರ್ರಿ ಕರ್ಕೊಂಬರ್ರಿ. ಅದೇ ಇದು ಒಂದೈತಿ, ಇಂಥವ ಇನ್ನು ಸುಮಾರು ಅದಾವ. ಇದ್ ನೋಡಿಲ್ಲ, ಕೊಳ್ಳ ಹತ್ತ ಉದ್ದಕ್ಕ, ಮತ್ತ ಅದ್ರ ಅರ್ಧ, ಮತ್ತ ಪೂರ ಉದ್ದ, ಕಿವ್ಯಾನು ಬೇತಾಲ್ಮಣಿ ಸೊಂಟಪಟ್ಟಿ ಎಲ್ಲ ಸಟ್ಟ ಬರ್ತೈತಿ ಇದು. ಹಾ, ಗೊತ್ತನ? ಬಾರಿ ಬಾರಿ ಮಸ್ತ್ ಐತಿ. ಈ ರೋಡ್ ಬಂಗಾರ ಬಾಯಿ ಮ್ಯಾಗ ಹೊಡಿ ಹಂಗದಾವ. ಏನ್ ಪಾಸಿ ಅಂತಾರ ಯಾರು ನೋಡಿದ್ರ? ಅಯ್ಯೋ Shantakka, ಈಗೇನ ಬಂಗಾರದ ಅಂಗಡಿಯಾಗು ಅವು ಎಂತವ ಎಂಟಿಕ್ ಪೀಸ್ ಅಂತವ, ಎಂಟಿಕ್ ಬಂಗಾರ ಅಂತ. ವಾ, ಯಾ ಅಂಟೆ ಯಾ ಕುಂಟೆ ಸೇಮ ಬಂಗಾರನ ಅಲ್ಲ, ಪಾಸಿ ಇದ್ದಂಗ ಅದಾವ, ಅಂತಾವ ಬಂಗಾರ ಅಂತವ. ಈಗಂತೂ ಬಂಗಾರದ ಅಂಗಡಿ ತುಂಬಾ ಅವೇ ಅದಾವು ಗೊತ್ತನು? ಕರ್ಗ ಕೆಂಪಗ ಹಚ್ಚ ಹಸುರ್ಗ, ಆಮೇಲೆ ಒಂದ್ ನಮ್ಮನಿವ ಏನನ ನನಗೆ ಹೆಸರು ಗೊತ್ತಾಗಲ್ಲ ಬಿಡಲ್ಲ ನಮ್ಗೆ ಹೇಳಕತ್ತಾಗ ಹಂಗದವ Shantakka. ಇದು ನೋಡಿ, ಇದು ನೋಡಿದ್ರೆ ಯಾನ ನಮಗ ಬಂಗಾರದು ಅಂತಾನ, ಇದು ಪಾಸಿದಂತಾನ. ಎಂತ ಚಂದದವ Shantakka. ಕರ್ಮ, ನನ್ನ ಸೊಸಿ ಕರ್ಕೊಂಬರ್ತೀನಿ ತಡಿ. ಯಾವ್ದಾರ ಒಂದು ತಗೊಂಡ್ರೆ ತಗೋವಲ್ತಕ್ಕ, ಹೌದಿಲ್ಲ? ಕರ್ಕೊಂಬರ್ರಿ ಕರ್ಕೊಂಬರ್ರಿ. Shantakka, ನಮ್ಗ ಒಂದ್ ಎರಡು ನೋಡೇ ಬಿಡಾಕ ಆಗೋಲ್ತು. ಇನ್ನಿನ್ ಸೊಸಿ ಎಲ್ಲ ಅಂಗಡಿ ಮಾಡಿಲ್ಲ ಅಂದ್ರೆ ಫುಲ್ ವ್ಯಾಪಾರ ತಗೋ, ಚಲೋ ಆತ್ ತಗೋ. ಹಾ, ಯಾರಿಗುಂಟು ಯಾರಿಗಿಲ್ಲ. <laughs> ನಂಗೂ ಚಲೋ ಆತ. ಯಾವ್ದಾರ ಏನಾರ ಫಂಕ್ಷನ್ಸ್ ಇದ್ರ ಅಥವಾ ಎದಕ್ಕಾರ ಬೇಕಂದ್ರೆ ಪಟ್ಟಂತ ಹಾಕೋಬೋದು. ಇವಿಷ್ಟ ಅಲ್ಲ ಗಿರ್ಜಿ, ಟಿಕಳಿ, ಪೆರಲ್ ಲವ್ಲಿ, ಆಮೇಲೆ ಸುನರ್ ಪೌಡರ್, ಆಮ್ಯಾಗ ಈ ಕೈಗೆ ಹಚ್ಕೋತಾರಲ್ಲ ಬಣ್ಣ ಬಣ್ಣದು ಲಾಲಿ ಬಾಟ್ಲಿ, ಆವು ಏನೇನೇನೇನೇನೇ ಇನ್ನೂ ವಾಯವ ನಮ್ಗೆ ಕಿಲಿಪು, ಹೇರ್ ಪಿನ್ನ, ಟೀ ಸೀರೆಗೆ ಹಾಕೊಳ್ಳೋ ಪಿನ್ನ, ಅಯ್ಯೋ ಇನ್ನೂ 16 ಥರ. ತಡಿ, ದೀಪಾವಳಿಗೆ ಓಪನಿಂಗ್ ಮಾಡ್ಬೇಕಂತ ಮಾಡೇವೆ ಪಡ್ಡೆಕ. ಅವತ್ತೆಲ್ಲರೂ ಬರ್ರಿ. ಪಡ್ಡೆ ದಿನ ಓಪನಿಂಗ್ ಮಾಡಿದಾಗ ನೀವ ನೋಡುವಂತ್ರಿ ಏನೇನು ಇರ್ತಾವ ಅಂತೇಳಿ. ಒಟ್ಟ ಎಷ್ಟು ಆತು Shantakka? ಒಟ್ಟ ಒಂದ್ 60,000 ರೂಪಾಯಿ ಮ್ಯಾಲ ತಗೊಂಡಾರ ನೋಡುವ ಸಾಮಾನು. ಪೂರ ಪೂರ ನನಗೆ ಗೊತ್ತಿಲ್ಲ, ಆಕಿಗೆ ಗೊತ್ತೈತಿ. ಒಂದ್ 60,000 ರೂಪಾಯಿ ಮ್ಯಾಲ ತಗೊಂಡಾರ ಗಿರ್ಜಿ. ಅಂಗಡಿ ಅಡ್ವಾನ್ಸ್, ಅಂಗಡಿ ಬಾಡಿಗೆ ಎಲ್ಲ ಕೊಟ್ಟು ಆಮ್ಯಾಗ ಇನ್ನು 60,000 ರೂಪಾಯಿ ಮ್ಯಾಲೆ ಅಂತ ನಾ ಅಂತೇನಿ. ಇನ್ನೂ ಏನೇನ ನನಗೆ ಗೊತ್ತಿಲ್ಲವ. ಚಲೋ ಆತ್ ಬಿಡ Shantakka.
ಎದಕ್ಕೆ ಸಿಟ್ ಸಿಟ್ ಮಾಡಾತೀನಿ ನನ್ನ ಮೇಲೆ? ಆ ನಾನು ನೋಡ್ತಾ ಇದೀನಿ, ಒಂದ ನೀನ್ ರಾತ್ರಿ ಬಂದಾಗಿಂದ ಮಕ ಹಿಂಗ ಮಾಡ್ಕೊಂಡಿ. ಏನಾತ್ ನಿನ್ಗೆ ಅಂತದ ಹೇಳ.
ಏನಾತ? ನನಗೊಂದ್ ಸೀರೆ ಒಂದು ಚೂಡಿದಾರ್ ಕೊಡ್ಸಕ್ ಎಷ್ಟು ಮಾತಾಡಿದ್ರಿ? ಪೆಟ್ರೋಲ್ ಯಾರು ಹಾಕಿಸಿದ್ರು? ನೀವೇ ಹಾಕ್ಸಿದ್ರಲ್ಲ? ನಿಮ್ಮ ಅಕ್ಕ ಅಕ್ಕನ ಮಕ್ಳಿಗೆ ಖರ್ಚು ಮಾಡಕ್ ಮಾತ್ರ ನಿಮಗೆ ಬೇಜಾರಾಗಲ್ಲ, ಅವ್ರಿಗೆ ಎಷ್ಟರ ಖರ್ಚಾಗ್ಲಿ ಅಲ್ಲ? ಇದು ಇಷ್ಟ ಆಗ್ಲಿಲ್ಲ ರೀ ನನಗೆ. ನಮಗ್ ದುಡ್ಡು ನಾಳೆ ಈಗ ದುಡಿದ್ರೆ ಲಾಭ ಆದ್ರೆ ಅವ್ರು ಇಟ್ಕೋತಾರ, ನಮಗ್ ಕೊಡ್ತಾರನ? ಹೇಳ್ರಂಗಾರ ನೀವೇ ನೋಡೋಣ. ಹೆಂಡತಿಗೆ ನಿಮಗೆ 1 ರೂಪಾಯಿ ಖರ್ಚು ಮಾಡಕ್ ಮನ್ಸಿಲ್ಲ. ಹೆಚ್ಚಿಗೆ ಆತು, ಇದ್ಯಾಕ ಅದ್ಯಾಕ ಅಂತ ಪ್ರಶ್ನೆ ಮಾಡ್ತೀರಿ. ಅಲ್ಲಿ ಅವ್ರಿಗೆ ಪೆಟ್ರೋಲ್ ಹಾಕ್ಸಿದ್ರಿ, ದೋಸೆ ತಿಂದಲ್ಲಿ ರೊಕ್ಕ ಕೊಟ್ರಿ, ಮತ್ತಿನ್ನು ಅದೇನು ಹೋಟೆಲ್ ರೂಮ್ ಮಾಡಿದ್ದು ನೀವೇ. ಮತ್ತೇನು ಅದೇನು ಅಷ್ಟು ದೊಡ್ಡ ರೂಮ್ ಮಾಡಿದ್ರಿ? ಅಷ್ಟು ದೊಡ್ಡ ರೂಮಿಗೆ ಸ್ವಲ್ಪ ಖರ್ಚಾಗಿರ್ತತ ಹೇಳ್ರಿ? ಸ್ವಲ್ಪ ಖರ್ಚಾಗಿರ್ತತೆ.
ಓಹೋ, ಇದಕ್ಕಿಷ್ಟು ಸಿಟ್ಟಾಗಿ ನೀನ?
ಹೌದು, ಅದಕ್ಕೆ ಸಿಟ್ಟಾಗಿದ್ದು. ನಮ್ದೇ ಕಷ್ಟ ಐತ್ರಿ, ವಾಷಿಂಗ್ ಮಿಷಿನ್ ರೊಕ್ಕ ಅರ್ಧಂಬರ್ಧ ಆಗೈತಿ, ಮನಿದು ಇನ್ನೂ ಕಟ್ಟುದೈತಿ, ಇಷ್ಟೆಲ್ಲ ಇಟ್ಕೊಂಡು ಅವ್ರಿಗೆ ಖರ್ಚು ಮಾಡಿದ್ರಲ್ಲ ನೀವು.
ಕೊಡ್ತೇನೆ ಅಂತ ಹೇಳಿಲ್ಲ ಅಕ್ಕ ಪೆಟ್ರೋಲಿಂದ? ಆಕೆ ಏನಂದ್ಲ? ಬ್ಯಾಡಪ್ಪ, ನಿನಗೇನು ಪಾಪ ಎಲ್ಲಿಂದ ಬರ್ತತನ? ಆ ಗಾಡಿ ತಗೊಂಡ್ ಬಂದಿ, ಗಾಡಿದ ನೀ ಹೊಡೆದಿದ್ದಕ್ಕೆ ರೊಕ್ಕ ತಗೊಲಿಕಟ್ಟತ್ತ, ಪೆಟ್ರೋಲ್ ರೊಕ್ಕ ತಗೋ ನೀನು ಅಂತೇಳಿ ಅಕ್ಕ ಅಂದಿಲ್ಲ? ಅಷ್ಟು ಲೆಕ್ಕ ಮಾಡಿ ಹೇಳ, ನಾನು ಕೊಡ್ತೇನೆ ಅಂತ ಅವನು ದೇವನು ಅಂದಿಲ್ಲ? ಅಂದಾನ ಅಂದಿಲ್ಲ ಹೇಳಂಗಾರ ನೋಡೋಣ.
ಅಂದಾನ, ಆದ್ರ ಕೊಟ್ಟಾನ?
ಕೊಡ್ತಾನ ಅಂದಾನ, ಕೊಟ್ಟಾನ ಅಂದ್ರೆ ಕೊಡ್ತಾನ. ಪುರ್ಸತ್ತಿಲ್ಲ ನೀ ಯಾವ್ದಕ್ಕೂ. ರೊಕ್ಕ ಕೊಟ್ಟನಂದ್ರೆ ತಂದ್ ಮಕ್ಕದ ಮೇಲೆ ಹೋಗಿತ್ತೇನೆ ನಿನಗೆ ಗೊತ್ತಾಕತಿ. ಆದ್ರೂ ಹೇಳ್ತೇನೆ ನೋಡ್ ಗೌರಿ, ನೀ ಮೊದ್ಲು ಹಿಂಗೆ ಇದ್ದಿದ್ದಿಲ್ಲ, ಯಾಕ ಒಂಥರ ಮಾಡಾಕತ್ತಿ. ಅಲ್ಲಲ್ಲಿ ರೊಕ್ಕ ಏನದು? ನಮ್ಮ ಅಕ್ಕಲ್ಲನ, ನಮ್ಮ ಅಕ್ಕ ನಮ್ಮ ಅಕ್ಕನ ಮಕ್ಕಳಲ್ಲನ? ಅಷ್ಟಕ್ಕೂ ಆಕಿ ಒಂದ್ ಏನೋ ಬಿಸ್ನೆಸ್ ಚಾಲು ಮಾಡ್ಬೇಕಂತದಳ. ಆಕಿನ ಹೊರಗಿನಕೇನ? ನಮ್ಮ ಗೌರಿ ಇದು, ನಮ್ಮ ಪೈತ್ರ ಆಕಿ. ಆಕಿಗೆ ನಾನು ಒಂದಿಂತ ಸಹಾಯ ಮಾಡೋದೊಂದು ದೊಡ್ಡ ವಿಷಯ ಆಗ್ಬಿಡ್ತಾ.
ಮದ್ವೆ ಆಗೋವರೆಗೂ ನೀವೇನ್ ಸ್ವಲ್ಪ ಕೊಟ್ಟಿಲ್ಲ ಏನ? ಅಣ್ಣ ಅಣ್ಣನ ಮಕ್ಕಳು ಅಂತೇಳಿ ಇಂಜಿನಿಯರಿಂಗ್ ಓದಕ್ ಫೀಸು ಕಟ್ಟಿರಿ, ಈಕಿಗೂ ಎಲ್ಲ ಮಾಡಿರಿ, ಮದ್ವೆ ಆಗು ಖರ್ಚು ಮಾಡಿರಿ. ನಾನೇನ್ ಇಲ್ಲ ಅಂತ ಹೇಳ್ತಾ ಇಲ್ಲ. ಈಗ ನಮ್ದು ನಮ್ ಸಂಸಾರ ಅಂತ ಒಂದ್ ಸ್ವಲ್ಪ ಕೂಡಿಟ್ಕೋಬೇಕಲ್ಲ, ಏನ ಅದ್ ತಪ್ಪನ?
ಆತ್, ಅದು ತಪ್ಪಲ್ಲ. ಆದ್ರೆ ಇದ್ಕಿದ್ದಂಗೆ ರೊಕ್ಕ ಈ ನಮ್ನಿ ಒಂದ್ ರೂಪಾಯಿಗೆ ಒಂದ್ ರೂಪಾಯಿ ಕ್ಷಣತನ ಮಾಡೋದು ಸರಿ ಅಲ್ಲಲ್ಲಿ, ಹೇಳೋದು ಕೇಳು.
ಸರಿ ಆತಂಗಾರ. ಈಗ ವಾಷಿಂಗ್ ಮಿಷಿನ್ ಇಂದ ಈಗ ರೊಕ್ಕ ಕೊಡ್ತಂದ್ರಲ್ಲ, 1 ರೂಪಾಯಿ ಬೇರೆ ಯಾರ್ದಾರ ರೊಕ್ಕ ಐತ ಅದ್ರೊಳಗ? ನಿಮ್ದೇ ಹೌದಲ್ ದುಡ್ಡು ಅಷ್ಟು? ಗಾಡಿ ಖರ್ಚು ಮೊನ್ನೆ ಇಲಿ ಕಡ್ದಿತ್ತು ಅಂತ ಅಷ್ಟೆಲ್ಲ ರಿಪೇರಿ ಮಾಡಿಸ್ಕೊಂಡ್ರಲ್ಲ, ಅದ್ರದ್ದೆಲ್ಲ ಯಾರ್ದು ರೊಕ್ಕ? 1 ರೂಪಾಯಿ ಯಾರ್ದಾರ ಬೇರೆ ಐತನ? ನಿಮ್ದೇ ಹೌದಿಲ್ಲ? ನಾವಿಷ್ಟು ಸಲ ದವಾಖಾನಿಗೆ ಹೋಗಿ ಬಂದ್ವಲ್ಲ, ನಾ ನಿಮ್ದೇ ರೊಕ್ಕ ಹೋದಿಲ್ಲ? ನಿಮ್ದ ಮನಿ ಕಟ್ಟಿದ್ವಲ್ಲ, 1 ರೂಪಾಯಿ ರೊಕ್ಕ ನಮ್ಮ ಅಪ್ಪ ಕೊಟ್ಟಿದ್ ಬಿಟ್ರೆ ಬೇರೆ ಯಾರು ಕೊಟ್ರನ? ಇಲ್ಲ ಹೌದಿಲ್ಲ? ಅರ್ಥ ಮಾಡ್ಕೋರಿ, ಅರ್ಥ ಮಾಡ್ಕೋರಿ. ನಮ್ಮ ಸಂಸಾರಕ್ಕೆ ನಮಗಿಲ್ಲ ಅಂದಾಗ ಯಾರು ಕೊಡಲ್ಲ.
ಸರಿ ಆತ್, ಕೊಡ್ತೇನೆ ಅಂದಂದೇವು. ಎಷ್ಟು ಖರ್ಚಾಗೈತೆ ಅಷ್ಟು ಕೊಡ್ತಾನೆ ಬಿಡು, ಹೋಗ್ಲಿ. ಏನ ನಾ ಹೇಳ್ತೇನಂತ.
ನಾ ಹೇಳಿದ್ ನಿಮಗ್ ಸಿಟ್ಟು ಬರ್ತೈತಿ, ಆದ್ರೆ ನನಗೆ ಅಲ್ಲಿ ಒಂದ್ ಚೂಡಿದಾರ್ ಕೊಡ್ಸಕ್ ಯಾವ ಹೆಂಡತಿಗಾದ್ರೂ ಸಿಟ್ಟು ಬರ್ತೈತಿ. ಇಷ್ಟ ಯೋಚನೆ ಮಾಡ್ರಿ ನೀವು. ತನ್ನ ಗಂಡ ತನಗೊಂದ್ ಚೂಡಿದಾರ್ ಕೊಡ್ಸಕ್ ಶಾಣೆತನ ಮಾಡ್ತಾನ, ಈ ನಮ್ನಿ ಪೆಟ್ರೋಲ್ಗೆ ದಾಸಿಗೆ ಅದಕ್ಕ ಇದಕ್ಕ ಹೋಟೆಲ್ ರೂಮ್ ಮಾಡಕ ರೊಕ್ಕ ಖರ್ಚು ಮಾಡ್ತಾನ ಅಂದ್ರ ಯಾರಿಗ್ರಿ ಸಿಟ್ಟು ಬರಂಗಿಲ್ಲ ಹೇಳ್ರಿ? ಯಾರಿಗ್ ಬರಂಗಿಲ್ಲ?
ಆತ್ ತಗೋರು ಮರೆ, ನಂದೇ ತಪ್ಪಾಗೈತ. ನಾನು ಯಾರಿಗೂ ಹೊರಗೆ ನೀರಿಗೆ ಮಾಡಿಲ್ಲ. ನಮ್ಮ ಅಕ್ಕ, ನಮ್ಮ ಅಕ್ಕ ಮಗ, ನಮ್ಮ ನಮ್ಮ ಮನೆಯವ್ರಿಗೆ ನಾ ಕೊಟ್ಟಿರೋದು ಏನು ಅದೊಂದು ಸಮಾಧಾನ ಐತೆ ನನಗೆ. ಆತು, ನೀ ಹೇಳ್ದಂಗೆ ಆಗಲಿ. ಈ ರೊಕ್ಕ ಹೊಳ್ಳಿ ಕೊಡ್ತಾರೆ ತಗೋ, ಕೊಟ್ಟಿದ್ದು ನಿಂಗೆ ತೋರಿಸ್ತೇನೆ ಆತ. ನಾನು ಒಂಚೂರಲ್ಲಿ ಅಂಗಡಿ ಕಡೆ ಹೊಂಟೇನಿ, ಅಂಗಡಿ ಸ್ವಚ್ಛ ಮಾಡತಾನಂತ ಮಾವಾರು ಮತ್ತು ದೇವು ಇಬ್ರು. ನಾನೇನು ಸ್ವಚ್ಛ ಮಾಡಲ್ಲ, ಹೋಗ್ಯಾರ ಬರ್ತೇನೆ. ಎಲ್ಲೇ ಮತ್ತೆ ಅವರೆಲ್ಲ ಮಾಡ್ಕೊಂಡಿರ್ಬೇಕು. ಈಗ ಫೋನ್ ಹಚ್ಚಿದ್ದೆ, ಹಿಂಗೆ ಬಂದೇನು ಮಾವ ಅಂದಾನ, ಅದಕ್ಕೆ ಒಂಚೂರು ಹೋಗಿ ಬರ್ತೇನೆ. ಹ್ಞೂ.
ಆಯ್ತು, ಹೋಗಿ ಬರ್ರಿ. ಆಮೇಲೆ ನಾನು ಎಲ್ಲ ಕೆಲವೊಂದು ವಿಚಾರಗಳು ಯೋಚನೆ ಮಾಡ್ತಾ ಅದೀನಿ. ಏನ ಈಗ ಹೇಳಲ್ಲ, ಹೇಳೋ ಟೈಮಿಗೆ ಹೇಳ್ತೇನೆ. ಈಗ ಹೇಳ್ಬಿಟ್ರೆ ಮತ್ತೆ ಹಿಂದಗಡೆ ಅದು ಇನ್ನೂ ಏನಾಕೈತಿ ಅಂತ ಗೊತ್ತಿಲ್ಲಲ್ಲ.
ಏನು?
ಏನಿಲ್ಲ.